ಹಾಯ್ ಎಲ್ಲರಿಗೂ ಗುಡ್ ಈವ್ನಿಂಗ್. ಇವತ್ತು ಆಚೆಕಡೆ ಮಳೆ ಬರ್ತಾ ಇದೆ ಜೋರು ಜೋರಾಗಿ. ಮಕ್ಳು ಹೇಳಿದ್ರು ಏನಾದರೂ ತಿಂಡಿ ಮಾಡಮ್ಮ ಅಂತ. ಅಡುಗೆ ಮನೆಗೆ ಹೋಗಿ ನೋಡಿದ್ದೆ, ಬಜ್ಜಿ ಇಟ್ಟಿದ್ದು ಏನೋ ಚಪ ಬಜ್ಜಿ ಮಾಡೋಣ ಮೆಣಸಿನ್ಕಾಯಿ ಬಜ್ಜಿ ಅಂತ. ನೋಡಿದ್ರೆ ಬಜ್ಜಿ ಹಿಟ್ಟು ಖಾಲಿಯಾಗಿದೆ, ಒಂದು ನೂರು ಗ್ರಾಮ್ ಅಷ್ಟೇ ಇದೆ. ಅಯ್ಯೋ, ಇಷ್ಟು ಕಮ್ಮಿ ಇದ್ದರೆ ನಾಲ್ಕು ಜನಕ್ಕೆ ಐದು ಜನಕ್ಕೆ ಸಾಲಲ್ಲ, ಏನು ಮಾಡೋದಪ್ಪ ಅಂತ ಯೋಚನೆ ಮಾಡಿ ಫ್ರಿಜ್ ಓಪನ್ ಮಾಡಿ ನೋಡಿದ್ರೆ ಫಿಶ್ ಇದೆ. ಇನ್ನೇನು ಬಿಸಿ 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 ಫಿಶ್ ಮಾಡಿಬಿಡೋಣ, ಫಿಶ್ ಫ್ರೈ ಅಂತ ಹೇಳ್ಬಿಟ್ಟು ರೆಡಿ ಮಾಡ್ತಾಯಿದ್ದೀನಿ. ಫಿಶ್ ಫ್ರೈ ಮಾಡೋಕ್ಕೆ ಏನೇನು ಬೇಕು ಅಂತ ನೋಡ್ಕೊಳ್ಳಿ. ಇಲ್ಲಿ ನಾನು ವೀಡಿಯೋ ಆನ್ ಮಾಡಿಟ್ಟಿದ್ದೆ, ಅದೇನಾಗಿದೆ ಗೊತ್ತಿಲ್ಲ, ಸ್ಟಾಪ್ ಆಗಿಬಿಟ್ಟಿತ್ತು. ಅದಕ್ಕೆ ಮಸಾಲ ತೋರ್ಸೋಕ್ಕಾಗಲಿಲ್ಲ, ಅದಕ್ಕೆ ಬಾಯಿಲಿಂದ ಹೇಳ್ತೀನಿ. ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಕಬಾಬ್ ಪುಡಿ, ಧನಿಯಾ ಪುಡಿ, ಹಾಗೆ ಸ್ವಲ್ಪ ಎಣ್ಣೆ, ಉಪ್ಪು, ಸ್ವಲ್ಪ ಟೇಸ್ಟಿಗೆ ತಕ್ಕನಂತೆ ಖಾರ ಪುಡಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ಇದ್ದರೆ ಲಿಂಬೆಹಣ್ಣು ಹಾಕ್ಕೋಬೋದು, ನಿಮ್ಮಿಷ್ಟ ಆಪ್ಷನು, ಇಲ್ಲ ಅಂದರೆ ಇಲ್ಲ. ಕೆಲವೊಂದು ಜನ ಮೊಸರು ಹಾಕ್ಕೊತಾರೆ, ಮೊಸರು ಹಾಕ್ಕೊಂಡ್ರೆ ಒಂದೊಂದು ಸರ್ತಿ ನಮ್ಗೆ ಇಷ್ಟ ಆಗಲ್ಲ, ಅದಕ್ಕೆ ನಾನು ಹಾಕಲಿಲ್ಲ. ಆ ಥರನೂ ಮಾಡ್ಕೋಬೋದು. ಈ ಥರ ಫುಲ್ಲು ಚೆನ್ನಾಗಿ ಫಿಶ್ಗೆ ಮಸಾಲ ಚೆನ್ನಾಗಿ ಹಚ್ಬಿಟ್ಟು, ಚೆನ್ನಾಗಿ ಫುಲ್ಲು ಮಸಾಲ ಚೆನ್ನಾಗಿ ಓಪನ್ ಮಾಡಿ ಚೆನ್ನ ಚೆನ್ನಾಗಿ ಹಚ್ಚಬೇಕು. ಹಚ್ಬಿಟ್ಟು ಎಣ್ಣೆ ಹಾಕ್ಬಿಟ್ಟು ತವಾದಲ್ಲಿ ಹೆಂಚಲ್ಲಿ ಚೆನ್ನಾಗಿ ಎಣ್ಣೆ ಹಾಕ್ಕೊಂಬಿಟ್ಟು ಎಣ್ಣೆಲಿ ಫ್ರೈ ಮಾಡ್ಕೋಬೇಕು, ಟೇಸ್ಟಾಗಿರುತ್ತೆ. ಇನ್ನೊಂದು ವಿಷಯ, ಮುಖ್ಯವಾದ ವಿಷಯ ಏನೋ ಮಾತಾಡಬೇಕು ನಿಮ್ಮ ಜೊತೆ. ಯಾರಾದರೂ ಹೊಸದಾಗಿ ಚಾನಲ್ ಓಪನ್ ಮಾಡಿ ವ್ಯೂಸ್ ಆ್ಯಂಡ್ ಸಬ್ಸ್ಕ್ರೈಬರ್ಸ್ ಬರ್ತಾ ಇಲ್ಲ, ವ್ಯೂಸು ಸಬ್ಸ್ಕ್ರೈಬರ್ಸ್ ಬರ್ತಾ ಇಲ್ಲ, ನಮ್ಗೆ ಸಪೋರ್ಟ್ ಮಾಡಿ, ನಮಗೆ ಗೊತ್ತಾಗ್ತಾ ಇಲ್ಲ ಚಾನಲ್ ಓಪನ್ ಮಾಡಿ ಓಡಿಸೋದು, ಚಾನಲ್ನ ರನ್ ಮಾಡೋದು ಹೆಂಗೆ ಅಂತ ಗೊತ್ತಾಗ್ತಾ ಇಲ್ಲ ಅಂತ ಅನ್ನೋರು ಕೆಳಗಡೆ ಕಾಮೆಂಟ್ ಮಾಡಿ. ನಿಮಗೆ ತೌಸಂಡ್ ಸಬ್ಸ್ಕ್ರೈಬರ್ಸ್ ಆರೋ ಆಗೋವರೆಗೂ ನಿಮ್ಮ ಚಾನಲ್ಗೆ ಏನೇ ಪ್ರಾಬ್ಲಮ್ ಬಂದ್ರೂ ನಾನು ನಿಮಗೆ ಹೇಳ್ಕೊಡ್ತೀನಿ ಹೇಗೆ ಅಂತ. ಹಂಗಂತ ದುಡ್ಡು ಇಸ್ಕೊಳಕ್ಕಲ್ಲ, ದುಡ್ಡೇನು ಇಸ್ಕೊಳಲ್ಲ. ಫ್ರೀಯಾಗಿ ನನಗೆ ಗೊತ್ತಿರೋಷ್ಟು, ನನಗೆ ಎಷ್ಟು ಗೊತ್ತೋ, ಎಷ್ಟು ನಾಲೆಜ್ ನನಗಿದೆಯೋ ಆ ಥರ ನಾನು ನಿಮ್ಗೆ ಹೇಳ್ಕೊಡ್ತೀನಿ ಚಾನಲಲ್ಲಿ ಹೆಂಗೆ ಚಾನಲ್ನ ಮೇಂಟೈನ್ ಮಾಡಬೇಕು ಅಂತ, ಚಾನಲಲ್ಲಿ ವ್ಯೂಸ್ ಆ್ಯಂಡ್ ಸಬ್ಸ್ಕ್ರೈಬರ್ಸ್ ಹೆಂಗೆ ತಂದ್ಕೋಬೇಕು, ಹೇಗೆ ಯೂಸ್ ಮಾಡಬೇಕು, ಚಾನಲ್ಲು ಯಾವ ಟೈಮಲ್ಲಿ ವೀಡಿಯೋಸ್ ಅಪ್ಲೋಡ್ ಮಾಡಬೇಕು, ಯಾವ ಚಾನ್ ಯಾವ ಚಾನಲಲ್ಲಿ ಜಾಸ್ತಿ ವ್ಯೂಸ್ ಬರುತ್ತೆ, ಯಾವ ಚಾನಲ್ಗೆ ಜಾಸ್ತಿ ದುಡ್ಡು ಬರುತ್ತೆ ಅಂತ ಕ್ಲಿಯರಾಗಿ ನಾನು ನಿಮಗೆ ಹೇಳ್ತೀನಿ. ಇದನ್ನು ಹೇಳಬೇಕು ಅಂತಲೇ ನಾನು ನಿಮ್ಮ ಜೊತೆ ಮಾತಾಡೋಕ್ಕೆ ಸ್ವಲ್ಪ ಲೇಟ್ ಮಾಡಿಬಿಟ್ಟೆ. ಹೇಳಬೇಕು ಹೇಳಬೇಕು ಅಂದ್ಕೊಂಡೆ, ಹೋದ ವೀಡಿಯೋದಲ್ಲೇ ಹೇಳೋಕ್ಕಾಗಲಿಲ್ಲ. ಹಾಗೆ ತುಂಬ ಜನ ಕೇಳ್ತಾಯಿದ್ರು, ನೀವು ಮನೆಯಲ್ಲೇ ಇರ್ತೀರಾ, ಡೈಲಿ ಫುಲ್ಲು ವ್ಲಾಗ್ ಇಡ್ಬೋದಲ್ವಾ ಅಂತ. ಫ್ಲೂ ಫುಲ್ಲು ವ್ಲಾಗ್ ಇಡೋಷ್ಟು ಟೈಮ್ ನನಗಿರಲ್ಲ, ಏಕೆಂದರೆ ಮಕ್ಕಳೆಲ್ಲ ಚಿಕ್ಕ ಚಿಕ್ಕವರು, ಫುಲ್ ವ್ಲಾಗ್ ಇಡೋಕ್ಕಾಗಲ್ಲ, ಅಮ್ಮ ಇರ್ತಾರೆ. ನನಗೆ ಅಷ್ಟೊಂದು ವೀಡಿಯೋ ಎಡಿಟ್ ಮಾಡೋದು, ವೀಡಿಯೋ ತೆಗ್ ಲೆಂತಿ ವೀಡಿಯೋ ತೆಗಿಯೋಕ್ಕೆ ಆಗಲ್ಲ. ಆಮೇಲೆ ಮೊಬೈಲ್ ಬೇರೆ ಹ್ಯಾಂಗ್ ಆಗುತ್ತೆ, ನಂದು ಹಳೆ ಮೊಬೈಲು ಹ್ಯಾಂಗ್ ಆಗುತ್ತೆ, ಅಷ್ಟು ಲೆಂತಿ ವೀಡಿಯೋ ತೆಗಿಯೋಕ್ಕಾಗಲ್ಲ. ಅದಕ್ಕೆ ಡೈಲಿ ಯಾವುದು ಸಿಂಪಲಾಗಿ ಮಾಡಬೇಕಾಗಿರೋದು, ಯಾವುದಾದ್ರೂ ನಂಗೆ ಟೈಮ್ ಇದೆ ಅಂತ ಅಂದ್ಕೊಂಡಾಗ ಮಾತ್ರ ನಾನು ವೀಡಿಯೋ ತೆಗಿತೀನಿ ಅಷ್ಟೇ. ಇಲ್ಲ ಅಂತಂದರೆ ವೀಡಿಯೋ ತಂಟೆಗೆ ಹೋಗಲ್ಲ.
ಚಾನಲಲ್ಲಿ ದುಡ್ಡು ಬರುತ್ತಾ, ಯೂಟ್ಯೂಬಲ್ಲಿ ದುಡ್ಡು ಬರುತ್ತಾ ಅಂತ ಡೌಟ್ ಇರೋರಿಗೆ ಟೂ ಹಂಡ್ರೆಡ್ ಪರ್ಸೆಂಟು ಯೂಟ್ಯೂಬಲ್ಲಿ ದುಡ್ಡು ಬರುತ್ತೆ. ಯೂಟ್ಯೂಬ್ ನಾವು ಮಾಡೋ ರೀತಿಯಲ್ಲಿರುತ್ತೆ ದುಡ್ಡು ಹೆಂಗೆ ಸಂಪಾದನೆ ಮಾಡಬೇಕು, ಯೂಟ್ಯೂಬಲ್ಲಿ ಯಾವ ಥರ ವೀಡಿಯೋಗಳಿಟ್ಟರೆ ದುಡ್ಡು ಜಾಸ್ತಿ ಬರುತ್ತೆ ಅಂತ ಅದು ಗೊತ್ತಿರೋ ಗೊತ್ತಿದ್ದರೆ ಆರಾಮಾಗಿ ದುಡ್ಡು ಅರ್ನ್ ಮಾಡ್ಬೋದು. ಸೈಡ್ ಬಿಸ್ನೆಸ್ ಥರ ನಾವು ಯೂಟ್ಯೂಬ್ನ ನಾವು ರನ್ ಮಾಡ್ಕೋಬೋದು. ಆಚೆಗಡೆ ಕೆಲ್ಸಕ್ಕೆ ಹೋಗ್ಬಿಟ್ಟು ಬಂದು ನಾವು ಸೈಡ್ ಬಿಸ್ನೆಸ್ ಬಿಸ್ನೆಸ್ ಥರ ಯೂಟ್ಯೂಬ್ನ ರನ್ ಮಾಡ್ಕೋಬೋದು. ನೋಡಿ, ಆಗಲೇ ಹೆಂಚಿಟ್ಬಿಟ್ಟು ಎಣ್ಣೆ ಕಾಯಿತು. ಎಣ್ಣೆ ಕಾಯ್ದ ಮೇಲೆ ಫಿಶ್ ಇಟ್ಬಿಟ್ಟೆ. ಚೆನ್ನಾಗಿ ಫ್ರೈ ಆಗ್ತಾಯಿದೆ ಫಿಶ್ಶು. ಮಾತಾಡ್ತಾ ಮಾತಾಡ್ತಾನೆ ಫಿಶ್ ರೆಡಿ ಆಗ್ತಾಯಿದೆ. ಹಾಗೆ ಕೆಲವೊಂದು ಜನ ಹೇಳ್ತಾ ಇದ್ದರೆ ಕುಕ್ಕಿಂಗ್ ವೀಡಿಯೋಸ್ ಎಲ್ಲ ಚೆನ್ನಾಗಿ ಓಡುತ್ತಾ ಹೇಗೆ ಏನು ಅಂತ. ನಿಮ್ಗೇನಾದರೂ ಡೌಟ್ ಇದ್ದರೆ ನನ್ನ ಕಾಮೆಂಟ್ ಮಾಡಿ. ಹಾಗೆ ತುಂಬ ದಿನ ಆಯಿತು ಚಾನಲ್ ಓಪನ್ ಮಾಡಿ, ವ್ಯೂಸ್ ಆ್ಯಂಡ್ ಸಬ್ಸ್ಕ್ರೈಬರ್ಸ್ ಬರ್ತಾ ಇಲ್ಲ ಯಾಕೆ ಅಂತ ಕೇಳುವವರಿಗೆ ಒಂದು ವಿಷಯ ಹೇಳ್ತೀನಿ. ನನಗೆ ಕಾಮೆಂಟಲ್ಲಿ ಕಾಮೆಂಟ್ ಮಾಡಿ, ನಾನು ನಿಮ್ಗೆ ರಿಪ್ಲೈ ಮಾಡ್ತೀನಿ. ನಿಮ್ಗೇನೇ ಡೌಟ್ಸ್ ಇದ್ದರೂ ನಾನು ಕ್ಲಿಯರ್ ಮಾಡ್ತೀನಿ. ಹಾಗೆ ಯಾರಾದರೂ ಹೊಸ ಚಾನಲ್ ಓಪನ್ ಮಾಡಬೇಕು ಅಂತ ಅನ್ಕೊತಾ ಇದ್ದರೆ ಓಪನ್ ಮಾಡಿ, ಒಳ್ಳೆಯದೇ, ಒಳ್ಳೆ ಆಪ್ಷನ್ನೇ. ಇವಾಗ ಓಪನ್ ಮಾಡಿದ್ರೇ ನಿಮ್ಗೆ ಟೂ ತ್ರೀ ಇಯರ್ಸಲ್ಲಿ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಆವಾಗ ಇಂಪ್ರೂವ್ ಆದಾಗ ನಿಮ್ಗೆ ಅನಿಸುತ್ತೆ ಒಳ್ಳೆ ಒಳ್ಳೆಯದೇ ಮಾಡಿದ್ದೀನಿ ಓಪನ್ ಮಾಡಿ ಅಂತ. ಸ್ಟಾರ್ಟಿಂಗ್ ಅನಿಸುತ್ತೆ ಬೋರಿಂಗ್ ಅಂತ, ಸ್ಟಾರ್ಟಿಂಗ್ ಬೇಜಾರಾಗುತ್ತೆ, ಏನಪ್ಪ ವ್ಯೂಸೇ ಬರೋಲ್ಲ, ಲೈಕ್ಸೇ ಬರೋಲ್ಲ, ನಮ್ಮ ವೀಡಿಯೋ ಯಾರೂ ನೋಡಲ್ಲ ಅಂತಲೇ ಅನ್ಕೊತಾರೆ ಎಲ್ಲರೂ. ಆದರೆ ಎಲ್ಲದಕ್ಕೂ ಒಂದು ಟೈಮ್ ಬರುತ್ತೆ, ಎಲ್ಲ ವೀಡಿಯೋನೂ ನೋಡ್ತಾರೆ, ಸ್ವಲ್ಪ ಟೈಮ್ ತೊಗೊಳುತ್ತೆ. ಒಂದು ಒನ್ ಇಯರ್ವರೆಗೂ ಕರೆಕ್ಟಾಗಿ ವೀಡಿಯೋಸ್ಗಳು ಡೈಲಿ ಒಂದು ವೀಡಿಯೋ ಅಪ್ಲೋಡ್ ಮಾಡ್ತಾ ಹೋದರೆ ಆರಾಮಾಗಿ ನಿಮ್ಮ ಚಾನಲ್ಲು ನೀವು ಆರಾಮಾಗಿ ರನ್ ಮಾಡ್ಕೋಬೋದು. ಹಾಗೆಯೇ ಫಿಶ್ ಫ್ರೈ ರೆಡಿ ಆಗ್ತಾಯಿದೆ ನೋಡಿ. ಚೆನ್ನಾಗಿ ಬೇಯಬೇಕು, ಚೆನ್ನಾಗಿ ಕಲರ್ ಬಂದುಬಿಡಬೇಕು, ಗೋಲ್ಡನ್ ಕಲರ್, ಚೆನ್ನಾಗಿ ಗೋಲ್ಡನ್ ಕಲರ್ ಬಂದುಬಿಡಬೇಕು, ಆವಾಗಲೇ ಆಗಿದೆ ಅಂತ ಅರ್ಥ. ಆಗ್ತಾಯಿದೆ ಇನ್ನು ಹೆಂಚಲ್ಲಿ. ಆಮೇಲೆ ಯಾರಾದರೂ ಹೀಗೆ ಮನೆಯಲ್ಲೇ ಇರೋರಾದರೂ ಮಾಡ್ಕೋಬೋದು. ಮುಖ ತೋರಿಸಿ ವೀಡಿಯೋಸ್ ಹೇಗೆ ಮಾಡೋದು, ಮುಖ ತೋರಿಸಲ್ದೆ ವೀಡಿಯೋಸ್ ಹೇಗೆ ಮಾಡೋದು, ಹಾಗೆ ಇವಾಗ ಟ್ರೆಂಡಿಂಗ್ ವೀಡಿಯೋಸ್ ಯಾವ ಯಾವಿದ್ದಾವೆ, ಯಾವ ಥರ ಟ್ರೆಂಡಿಂಗ್ ವೀಡಿಯೋಸನ್ನ ನಾವು ಅಪ್ಲೋಡ್ ಮಾಡಬೇಕು, ಹಾಗೆ ಶಾರ್ಟ್ಸ್ನ ರಿಮ್ಯಾಕ್ಸ್ ಮಾಡೋದು ಹೇಗೆ, ಲಾಂಗ್ ವೀಡಿಯೋಸಲ್ಲಿ ಮ್ಯೂಸಿಕ್ ಯೂಸ್ ಮಾಡ್ಬೋದಾ, ಇದನ್ನೆಲ್ಲ ಏನೇನು ಡೌಟ್ಸ್ ಇದ್ದಾವೆ ನೀವು ಕೆಳಗಡೆ ಕಾಮೆಂಟ್ ಮಾಡಿದ್ರೆ ನಾನು ಅದಕ್ಕೆ ರಿಪ್ಲೈ ಮಾಡ್ತೀನಿ, ಯಾವ ಥರ ಮೇಂಟೈನ್ ಮಾಡಬೇಕು ಚಾನಲ್ನ ಅಂತ. ಹಾಗೆ ನಮ್ಮ ಮನೇಲಿ ಇದೊಂದು ಚಾನಲ್ನ ನಾನು ಯೂಸ್ ಮಾಡ್ತಾಯಿದ್ದೀನಿ, ಪರವಾಗಿಲ್ಲ. ನನಗೆ ಸ್ವಲ್ಪ ಪ್ರಾಬ್ಲಮ್ ಆಗಿಬಿಟ್ಟು ಕೆಲವೊಂದು ದಿನ ಸ್ವಲ್ಪ ದಿನ ತುಂಬ ದಿನವೇ ವೀಡಿಯೋಸ್ ಅಪ್ಲೋಡ್ ಮಾಡೋದನ್ನ ಬಿಟ್ಬಿಟ್ಟಿದ್ದೆ. ನಂಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಏನೋ ಆಗಿತ್ತು, ಅದಕ್ಕೆ ನಾನು ಸ್ಟಾಪ್ ಮಾಡಿಬಿಟ್ಟಿದ್ದೆ. ಆದರೆ ಡೈಲಿ ಒಂದು ವೀಡಿಯೋ ಇಡೋರಿಗೆ ಆರಾಮಾಗಿ ಇಟ್ಕೋಬೋದು, ಆರಾಮಾಗಿ ವ್ಯೂಸ್ ಬರುತ್ತೆ. ನೋಡಿ, ಫಿಶ್ ರೆಡಿಯಾಗಿದೆ. ನಿಮ್ಗೆ ಹತ್ರ ಹತ್ರ ತೋರಿಸ್ತೀನಿ ನಾನಿವಾಗ. ನೋಡಿ, ಕ್ಯಾಮ್ರಾ ಹತ್ರ ಹತ್ರ ತೋರಿಸ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಗೋಲ್ಡನ್ ಕಲರ್ ಫ್ರೈ ಆಗಿದೆ. ತುಂಬ ಟೇಸ್ಟ್ ಇರುತ್ತೆ. ಲೈಕ್ ಮಾಡಿ ಹೋಗಿ.